Hi all, welcome to L S U channel. ಇವತ್ತಿನ ವಿಡಿಯೋದಲ್ಲಿ ಎಲ್ಲರೂ ಕೂಡ ತುಂಬ ಇಷ್ಟಪಡುವಂತಹ goravanalli ಟೆಂಪಲ್ನ ನಾನು ವಿಡಿಯೋ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಈ ಟೆಂಪಲ್, ಹೇಗಿದೆ ಅಂತ ತುಂಬ ಜನ ನೋಡಿರೋದಿಲ್ಲ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಡೀಟೇಲಾಗಿ ತೋರಿಸೋಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ನಾವು ಹೋದ ಟೈಮಲ್ಲಿ ತುಂಬಾ ಮಳೆ ಬರ್ತಾಯಿತ್ತು. ಸೊ ಮಳೆಯಲ್ಲಿ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು ಟೆಂಪಲ್ಲು ನೋಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ದೂರದಿಂದ. ಮತ್ತು ಹೋಗುವಾಗ ನಿಮಗೆ ಆನ್ the ವೇಲಿ ಎಲ್ಲ ರೀತಿ ಶಾಪ್ ಮಾಡೋಕ್ಕೆ ಚಿಕ್ಕ ಚಿಕ್ಕ ಅಂಗಡಿಗಳು ನಿಮಗೆ ಸಿಗುತ್ತೆ. ನೀವು ಅಲ್ಲಿ ಏನು ಬೇಕಾದರೂ ಪರ್ಚೇಸ್ ಮಾಡ್ಕೊಬೋದು. ಫಸ್ಟು ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಈ ಪರ್ಚೇಸಿಂಗ್ ಮಾಡೋದಕ್ಕೆ ಬರೋಣ ಅಂತ ಅಂದ್ಕೊಂಡು ಮತ್ತು ನಾವು ಫಸ್ಟು ದೇವಸ್ಥಾನದ ಕಡೆಗೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು, ಆರಾಮಾಗಿ ದರ್ಶನ ಮಾಡ್ಬೋದು. ಶ್ರಾವಣ ಟೈಮಲ್ಲಿ varamahalaxmi habba ಬರ್ತಾ ಇರೋ ಟೈಮಲ್ಲಿ ಈ ದೇವಸ್ಥಾನ ಅಂತೂ ಫುಲ್ಲು ಜನ ಇರ್ತಾರೆ. ನೋಡಿ, ಆಲ್ರೆಡಿ ಎಲ್ಲ ಪೇಂಟ್ ಮಾಡಿ ರೆಡಿ ಮಾಡ್ತಾಯಿದ್ರು ಟೆಂಪಲ್ನ. ಇಲ್ಲಿ ಯಾವುದೇ ರೀತಿ ಎಂಟ್ರೆನ್ಸ್ ಫೀಸ್ ಇರೋದಿಲ್ಲ, ಆರಾಮಾಗಿ ನೀವು ಹೋಗಿ ದರ್ಶನ ಮಾಡ್ಬೋದು. ಎಂಟ್ರೆನ್ಸಲ್ಲಿ ನಾವು ಯಾವುದೇ ರೀತಿ ವಿಡಿಯೋ ಮಾಡೋ ಹಾಗಿರೋದಿಲ್ಲ. ನಾನು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ, ಸ್ವಲ್ಪ ನಿಮಗೆಲ್ಲ ತೋರಿಸೋಣ ಅಂತ. ಆ ವಿಡಿಯೋದಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ, ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಹೊರಗಡೆ ಬಂದರೆ ಎಲ್ಲ ಅಷ್ಟಲಕ್ಷ್ಮಿಯರನ್ನು ಕೂಡ ಇಲ್ಲಿ ಕೂರಿಸಿದ್ದಾರೆ. ನೋಡೋಕ್ಕಂತೂ ತುಂಬ ಖುಷಿ ಆಗ್ತಾ ಇತ್ತು. ತುಂಬ ಫ್ರೀ ಇದ್ದಿದ್ದರಿಂದ ನಾವು ಎರಡೆರಡು ಬಾರಿ ಆದರೂ ಹೋಗಿ ದೇವ್ರ ದರ್ಶನ ಮಾಡಿದ್ದೀವಿ. ಅಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತೂ. ನಿಜವಾಗ್ಲೂ ಇಷ್ಟು ಆರಾಮಾಗಿ ದೇವ್ರ ದರ್ಶನ ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ, ಅಷ್ಟು ಚೆನ್ನಾಗಾಯಿತು. ಹೊರಗಡೆ ಬಂದು ಮತ್ತೆ ಮತ್ತೆ ನೋಡ್ತಾ ಇದ್ವಿ ಶ್ರೀ ಮಹಾಲಕ್ಷ್ಮಿನ. ಎಷ್ಟು ಸಲ ನೋಡಿದ್ರೂ ಕೂಡ ನಮಗೆ ಸಾಕಾಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು. ಕ ಅಲಂಕಾರನೂ ಕೂಡ ತುಂಬ ಚೆನ್ನಾಗಿ ಮಾಡಿದರು. ನೋಡಿ, ಇಲ್ಲಿಂದ ನಿಮಗೆ ದರ್ಶನ ಆಗ್ತಾಯಿದೆ ಅಂತ ತಿಳ್ಕೊತೀನಿ. ಯಾರೆಲ್ಲ goravanalliಗೆ ಹೋಗಿದ್ದೀರಾ, ನಿಮಗೆ ಹೇಗೆ ಅನಿಸುತ್ತೆ ಅಂತ ನನಗೊಂದು ಕಮೆಂಟ್ ಮಾಡಿ. ನಾವು ಕೂಡ ದೇವ್ರ ದರ್ಶನನ ಮಾಡ್ಕೊಂಡ್ವಿ. ಹಾಗೆ ನಿಮಗೂ ಕೂಡ ಮಾಡಿಸೋದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ವಿಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ goravanalliಲಿ ನಾವು ದರ್ಶನ ಮಾಡ್ಕೊಂಡು ಬರಬೇಕಾದ್ರೆ ಪಕ್ಕದಲ್ಲಿ ಇನ್ನೊಂದು ಟೆಂಪಲ್ ಸಿಗುತ್ತೆ. ಅಲ್ಲಿ ಕೂಡ ನಾರಾಯಣನನ್ನು ನೋಡ್ಬೋದು ನೀವು. ಲಕ್ಷ್ಮೀ ಕಡೆ ನಾರಾಯಣ ಇರಲೇಬೇಕಲ್ವ, ವಿಷ್ಣುನು ಕೂಡ ಇಲ್ಲೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಅದನ್ನು ಕೂಡ ನಾವು ನೋಡಿಕೊಂಡು ಅಲ್ಲಿ ಏನೇನು ಒಂದು ಮಾರ್ತಾಯಿದ್ರು, ದಾರ ಆಗಿರ್ಬೋದು, ಬ್ಯಾಂಗಲ್ಸ್ ಎಲ್ಲನೂ ಕೂಡ ಒಂದು ಸಲ ನೋಡ್ಕೊಂಡು ಬಂದ್ವಿ. ತುಂಬ ಪ್ರೈಸ್ ಹೇಳ್ತಾರೆ. ನಿಮಗೆ ಪ್ರೈಸು ಓಕೆ ಅಂದರೆ ನೀವು ತೊಗೊಳ್ಳಿ, ಇಲ್ಲಾಂದರೆ ಖಂಡಿತವಾಗ್ಲೂ ಬಾರ್ಗೇನ್ ಮಾಡಿ. ಡಬಲ್ಲಷ್ಟು ರೇಟನ್ನು ಇಲ್ಲಿ ಹೇಳ್ತಾರೆ. ರೇಟ್ ಹೆಚ್ಚಾಗಿದ್ದರಿಂದ ನಾವು ಏನೂ ಕೂಡ ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ಹಾಗೆ ಪಕ್ಕದಲ್ಲಿದ್ದಂತಹ ಕಮಲಮ್ಮ ಅವರ ಒಂದು ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ. ಅಲ್ಲೂ ಕೂಡ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದರು ನೋಡಿ, ಒಬ್ಬರು ಕೂಡ ಇರಲಿಲ್ಲ. ಆದ್ದರಿಂದ ನಾವು ಕೂಡ ನಿಧಾನವಾಗಿ ಎಲ್ಲನೂ ಕೂಡ ನೋಡಿಕೊಂಡು ಬೇಗ ಬೇಗ ಬರ್ಬೋದು. ಕೂಡ ನೀವು ಕೂಡ ಫ್ರೀ ಇರೋ ಟೈಮಲ್ಲಿ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬನ್ನಿ. ತುಂಬ ರಶ್ ಇರೋ ಟೈಮಲ್ಲಿ ಹೋಗಿ ಗಡಿಬಿಡಿಯಲ್ಲಿ ದೇವ್ರ ದರ್ಶನ ಮಾಡೋಕ್ಕೆ ಹೋಗಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಇಲ್ಲೂ ಕೂಡ ಅಲಂಕಾರ ಮಾಡಿದ್ದಾರೆ ಅಲ್ವಾ. ಎಲ್ಲ ಕಡೆಯೂ ಕೂಡ ನಿಮಗೆ ಎಲ್ಲ ರೀತಿಯೂ ಕೂಡ ಇಲ್ಲಿ ದಾರ ಮತ್ತು ಹಸು ಕರು ಇರೋದಾಗಿ ಎಲ್ಲನೂ ಕೂಡ ಸೇಲ್ ಮಾಡ್ತಾ ಇರ್ತಾರೆ. ಬಟ್ ಪ್ರೈಸ್ ಅಂತೂ ತುಂಬಾ ಹೇಳ್ತಾರೆ. ಮತ್ತು ಹಾಗೆ ನಾವು ಅಲ್ಲಿ ದೇವಸ್ಥಾನದ ದಾಸೋಹದಲ್ಲಿ ಪ್ರಸಾದನ ಕೂಡ ತೊಗೊಂಡ್ವಿ. ತುಂಬ ಚೆನ್ನಾಗಿ ಮಾಡಿದರು, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಕ್ಲೀನಾಗಿ ಕೂಡ ಇತ್ತು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿದ್ರಲ್ಲ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you all.